ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಗಂಡ ಹೆಂಡತಿ ಜೀವನದ ಬಂಡಿಯ ಎರಡು ಗಾಲಿಗಳು. ಅದರಲ್ಲಿ ಒಂದು ಗಾಲಿ ಕಿತ್ತು ಹೋದರೂ ಬಂಡಿ ಕೆಳಗೆ ಬಿದ್ದು ಬೀಳುತ್ತದೆ. ರೈಲು ಹಳಿಯ ಸಮತೋಲನ ತಪ್ಪಿದರೆ ಸ್ಪೀಡಾಗಿ ಹೋಗುತ್ತಿರುವಂತಹ ರೈಲು ಕೂಡ ಹೊರಳಿ ಬೀಳುತ್ತದೆ. ಜೀವನದ ನೌಕೆ ಪಾರು ಮಾಡಲು ಒಂದು ಸಂಸಾರದಲ್ಲಿ ಗಂಡ ಹೆಂಡತಿಯ ನಡುವಿನ ಅನುಬಂಧ ಚೆನ್ನಾಗಿ ಇರಲೇಬೇಕು. ಚಿಕ್ಕ ಪುಟ್ಟ ಮನಸ್ತಾಪ, ಜಗಳ ಅಂತೂ ಎಲ್ಲ ಸಂಬಂಧಗಳಲ್ಲಿ ಇರುತ್ತವೆ. ಇಷ್ಟು ಸಣ್ಣ ಪುಟ್ಟ ಜಗಳ ಇರಲೇಬೇಕು. ಮುಂದಿನ ವ್ಯಕ್ತಿಯ ಬೆಲೆ ಇದರ ಹೊರತಾಗಿ ತಿಳಿಯೋದಿಲ್ಲ. ಊಟದ ಜೊತೆ ಉಪ್ಪಿನಕಾಯಿ ಇದ್ದರೆ ಚೆನ್ನ. ಉಪ್ಪಿನಕಾಯಿಯೇ ಊಟ ಆದರೆ ಪರಿಣಾಮ ವಿಪರೀತವಾಗುತ್ತದೆ. ಸಣ್ಣ ಪುಟ್ಟ ಜಗಳಗಳು ದೊಡ್ಡ ವಾದ ವಿವಾದಕ್ಕೆ ರೂಪಾಂತರಗೊಂಡರೆ ಇದರ ಪರಿಣಾಮ ಒಂದು ಸುಂದರ ಸಂಸಾರದ ಮೇಲೆ ದುಷ್ಪರಿಣಾಮವನ್ನು ಹಾಕುತ್ತದೆ. ಅಪ್ಪ ಅಮ್ಮನ ಜಗಳದಲ್ಲಿ ಮಕ್ಕಳು ಮರುಗಬೇಕಾಗುತ್ತದೆ. ಅವರ ಮನಸ್ಸಿನ ಮೇಲೆ, ಮಸ್ತಕದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ. ಇವತ್ತು ಗಂಡ ಹೆಂಡತಿಯ ನಡುವಿನ ವಾದ ವಿವಾದ ದೂರ ಮಾಡುವಂತಹ ಕೆಲವು ಪ್ರಭಾವಿ ಸೇವೆ ಮತ್ತು ಉಪಾಯಗಳನ್ನು ತಿಳಿಯೋಣ. ಮೊದಲನೇದಾಗಿ, ಹೆಣ್ಣು ಮಕ್ಕಳು ನಿಮ್ಮ ಶೃಂಗಾರದ ವಸ್ತುಗಳನ್ನು ಬೇರೆಯವರ ಜೊತೆ ಶೇರ್ ಮಾಡಬೇಡಿ. ಮುತ್ತೈದೆಯ ಅಲಂಕಾರಗಳಾದ ಕುಂಕುಮ ಮತ್ತು ಮಂಗಲಸೂತ್ರವನ್ನು ತಪ್ಪಿಯೂ ಬೇರೆಯವರಿಗೆ ಕೊಡಬೇಡಿ. ನಿಮಗಾಗಿಯೇ ಒಂದು ಡಬ್ಬಿಯಲ್ಲಿ ಕುಂಕುಮವನ್ನು ಸಪ್ರೇಟಾಗಿ ಇಟ್ಕೊಂಡಿರಿ. ಸೌಭಾಗ್ಯಕ್ಕಾಗಿ ಉಪಯೋ ಉಪಯೋಗಿಸುವಂತಹ ಈ ಕುಂಕುಮವನ್ನು ಬೆಳ್ಳಿಯ ಡಬ್ಬದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ನಿಮ್ಮ ಸೌಭಾಗ್ಯದ ಕುಂಕುಮ ಬೇರೆಯವರ ಹಣೆಗೆ ಇಡಬೇಡಿ. ಎರಡನೇದಾಗಿ, ತಲೆ ಸ್ನಾನ ಮಾಡಿದಾಗ ಕೂದಲು ಗಂಟು ಗಂಟಾಗಿರುತ್ತವೆ. ತಲೆ ಬಾಚದೆ ಹಣೆಗೆ ಸಿಂಧೂರವನ್ನು ಇಡಕೂಡದು. ಕೂದಲಿನ ಗಂಟು ನಿಮ್ಮ ಸಂಸಾರದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ದೇವಿಯ ದರ್ಶನಕ್ಕೆ ಹೋದಾಗ ನಿಮಗೆ ಪ್ರಸಾದವಾಗಿ ಸಿಕ್ಕಂತಹ ಕುಂಕುಮವನ್ನು ನೀವು ಬೇರೆಯವರಿಗೆ ಕೊಡಬೇಡಿ. ನಿಮ್ಮ ಪ್ರಸಾದ ನಿಮಗೆ ಮೀಸಲು. ಮನೆಯ ವಾಯುವ್ಯ ದಿಕ್ಕಿನಲ್ಲಿ ರಾಧಾಕೃಷ್ಣರ ಫೋಟೋ ಅಥವಾ ಮೂರ್ತಿಯನ್ನು ಇಡಿ. ಇದರಿಂದ ಕೂಡ ಗಂಡ ಹೆಂಡತಿಯ ನಡುವೆ ಪ್ರೇಮ ವೃದ್ಧಿಯಾಗುತ್ತದೆ. ರಾತ್ರಿ ಮಲಗುವ ಮುನ್ನ ನೀವು ಪಾತ್ರೆ ತೊಳೆಯುವಂತಹ ಜಾಗವನ್ನು ಸ್ವಚ್ಛಗೊಳಿಸಿ ಆ ಜಾಗದಲ್ಲಿ ಒಂದು ತುಪ್ಪಿನ ದೀಪವನ್ನು ಬೆಳಗಿಸಿಡಿ. ಈ ಉಪಾಯ ತುಂಬ ಪ್ರಭಾವಿಯಾಗಿದೆ. ಇದರ ರಿಸಲ್ಟ್ ಬರೋ ತನಕ ನೀವು ಈ ಉಪಾಯವನ್ನು ಮಾಡುತ್ತಾ ಇರಬೇಕು. ಮನೆಗೆ ಗಂಡ ಹೆಂಡತಿಯ ಜೋಡಿ ಬಂದರೆ ನಾವಂತೀವಿ, ಲಕ್ಷ್ಮೀನಾರಾಯಣ ಥರ ಬಂದ್ರಿ ಅಥವಾ ಲಕ್ಷ್ಮೀನಾರಾಯಣ ಥರ ಕಾಣಿಸಿದ್ದೀರಾ ಅಂತ ಹೇಳ್ತೀವಿ. ಅನ್ಯೋನ್ಯವಾದ ಜೋಡಿಯನ್ನು ಶ್ರೀ ಲಕ್ಷ್ಮೀನಾರಾಯಣರಿಗೆ ಹೋಲಿಸ್ತೀವಿ. ಈಗ ಹೇಳುತ್ತಿರುವಂತಹ ಈ ಲಕ್ಷ್ಮೀನಾರಾಯಣರ ಸೇವೆ ಗಂಡ ಹೆಂಡತಿಯ ನಡುವಿನ ಮನಸ್ತಾಪ, ಜಗಳ, ಕಲಹವನ್ನು ದೂರ ಮಾಡಿ ನಿಮ್ಮ ಜೀವನದಲ್ಲಿ ಪ್ರೇಮ ಪ್ರೀತಿಯನ್ನು ತುಂಬುತ್ತದೆ. ಏನು ಮಾಡಬೇಕು ಅಂತ ಹೇಳ್ತೀನಿ. ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿಗೆ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡುವಾಗ ಏಳು ಸಲ ಪುರುಷ ಸೂಕ್ತ ಮತ್ತು ಏಳು ಸಲ ಶ್ರೀ ಸೂಕ್ತದ ಪಠಣೆಯನ್ನು ಮಾಡುತ್ತಾ ಅಭಿಷೇಕವನ್ನು ಮಾಡಬೇಕು. ಮೊಬೈಲ್ನಲ್ಲಿ ಪ್ಲೇ ಮಾಡಿ ಕೂಡ ಮಾಡಬಹುದು. ಹರಿ ಓಂ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಸಭೂಮಿ ವಿಶ್ವತೋ ವೃತ್ವಾ ತ್ಯಾತಿಷ್ಠ ದಶಾಂಗುಲಂ, ಹೀಗೆ ಪುರುಷ ಸೂಕ್ತ ಇದೆ. ಈ ಸ್ತೋತ್ರವನ್ನು ಏಳು ಸಲ ಪ್ಲೇ ಮಾಡಬೇಕು.
ಹರಿ ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸೃಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತ್ಮ ಜಾತವೇದೋಮ ಆವಹ. ಹೀಗೆ ಶ್ರೀ ಸೂಕ್ತದ ಪಠನೆ ಇದೆ. ಈ ಸ್ತೋತ್ರವನ್ನು ಏಳು ಸಲ ಪ್ಲೇ ಮಾಡಿ. ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಅಭಿಷೇಕವನ್ನು ಮಾಡಬೇಕು. ಈ ಅಭಿಷೇಕದ ತೀರ್ಥವನ್ನು ಗಂಡ ಹೆಂಡತಿ ಇಬ್ಬರು ಕುಡಿಯಬೇಕು. ಇದು ಅತಿ ಪ್ರಭಾವಿಯಾದ ಸೇವೆಯಾಗಿದೆ. ಸಂಕಲ್ಪಯುಕ್ತವಾಗಿ ಈ ಸೇವೆಯನ್ನು ಮಾಡಿದರೂ ಪರವಾಗಿಲ್ಲ. ಮನಸ್ಸಿನಲ್ಲಿ ನಂಬಿಕೆ ವಿಶ್ವಾಸವನ್ನು ಇಟ್ಟು ಈ ಸೇವೆಗೆ ಪ್ರಾರಂಭ ಮಾಡಿ. ನಿಮ್ಮ ಸಂಸಾರ ನಂದನವನವಾಗುತ್ತದೆ. ಶ್ರೀ ಲಕ್ಷ್ಮೀನಾರಾಯಣರ ಹಾಗೆ ಅನ್ಯೋನ್ಯತೆಯ ಮಾದರಿ ಜೋಡಿ ನೀವಾಗ್ತೀರಾ. ಶುಭವಾಗಲಿ. Bye, take care.